Praise the Lord. Shalom. ಯೇಸು ಬೇಗ ಬರ್ಲಿಕ್ಕಿರುವ ಯೇಸುವಿನ ಮಧುರಳ ನಾಮದಲ್ಲಿ ಪ್ರತಿಯೊಬ್ಬರಿಗೂ ವಂದನೆಗಳು. ಪ್ರೀತಿಯುಳ್ಳ ದೇವ ಜನರೇ, ನಾವು ಪ್ರತಿದಿನ ದೇವರ ವಚನದಲ್ಲಿ ಆನಂದ ಪಡ್ತೇವೆ, ಸಂತೋಷ ಪಡ್ತೇವೆ, ಉಲ್ಲಾಸವನ್ನು ಹೊಂದ್ಕೊಳ್ತಾ ಇದ್ದೇವೆ. ಯಾಕೆಂದ್ರೆ ನಮ್ಮ ದೇವರು ಬೆಳಕಾಗಿ ಲೋಕಕ್ಕೆ ಬಂದಿದ್ದಾರೆ ಪ್ರಿಯರೇ. ಆಮೇಲೆ ಯಾಕೆಂದ್ರೆ ನಮ್ಮ ದೇ ನಮ್ಮ ಜೊತೆ ಇಮ್ಮಾನುವೇಲನಾಗಿದ್ದಾರೆ ಪ್ರಿಯರೇ. ಆತನು ಯಾಕೆ ಬಂದಿದ್ದಾರೆ? ಮನುಷ್ಯರ ಕತ್ತಲೆ ಇರುವಂತ ಜನಗಳಿಗೆ ಬೆಳಕು ಕೊಡ್ಲಿಕ್ಕೆ, ಆ ಬೆಳಕಿನ ಒಂದು ಆ ಅನುಭವವು ಅವರು ಹೊಂದಿಕೊಳ್ಬೇಕೆಂಬುದಾಗಿ ದೇವರು ಬೆಳಕಾಗಿ ಲೋಕದಲ್ಲಿ ಬಂದಿದ್ದಾರೆ. ಪ್ರತಿ ಒಬ್ಬೊಬ್ಬ ಮನುಷ್ಯನಿಗೂ ದೇವರು ಬೆಳಕು ಕೊಡ್ಲಿಕ್ಕೆ ಆತನ ಶಕ್ತನಾಗಿದ್ದಾನೆ. ಈ ವಚನದ ಮುಖಾಂತರ ನೋಡ್ಲಿಕ್ಕೆ ಹೋಗೋಣ ಬನ್ನಿ ಪ್ರಿಯರೇ. ಯೋಹಾನನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಒಂಬತ್ತು ಹತ್ತು. ನಿಜವಾದ ಬೆಳಕು ಲೋಕಕ್ಕೆ ಬರುವುದಾಗಿತ್ತು. ಆ ಬೆಳಕು ಪ್ರತಿ ಮನುಷ್ಯನಿಗೂ ಬೆಳಕು ಕೊಡುವಂಥದ್ದು. ಆತನು ಲೋಕದಲ್ಲಿದ್ದನು ಮತ್ತು ಲೋಕವು ಆತನ ಮೂಲಕ ಉಂಟಾಯಿತು, ಆದರೂ ಲೋಕವು ಆತನನ್ನು ಅರಿಯಲಿಲ್ಲ. ಹಲ್ಲೆಲೂಯಾ. ಈ ಲೋಕದಲ್ಲಿ ಪ್ರಿಯರೇ, ಆತನು ಮನುಷ್ಯರಿಗೆ ಬೆಳಕಾಗಬೇಕು, ತನ್ನ ಮಕ್ಕಳಿಗೆ ಬೆಳಕಾಗಬೇಕು. ಆತನ ಲೈಫಲ್ಲಿ ಅವರು ಎಲ್ಲ ಅಂಧಕಾರ ಹೋಗಿ ಆತನ ಲೈಫಲ್ಲಿ ಒಂದು ಆನಂದದ ಒಂದು ಬೆಳಕನ್ನು ಹೊಂದ್ಕೊಳ್ಬೇಕು ಎಂಬುದಾಗಿ ದೇವರ ಉದ್ದೇಶವಾಗಿತ್ತು ಪ್ರಿಯರೇ. ಇದು ಮನುಷ್ಯನಿಗೆ, ನನ್ನೊಬ್ಬಳಿಗಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೆ, ಲೋಕದಲ್ಲಿ ಹುಟ್ಟುವಂತ ಪ್ರತಿಯೊಬ್ಬ ಮನುಷ್ಯನಿಗೆ ಬೆಳಕು ಕೊಡ್ಲಿಕ್ಕೆ ಮನುಷ್ಯನ ಕುಮಾರನಾಗಿ ಆ ನರಾವತ ರೀತಿ ನಮ್ಮ ಮಧ್ಯದಲ್ಲಿ ಜನಿಸಿ ಬಂದಿರುವಂತ ದೇವರಾಗಿದ್ದಾರೆ. ಹಲ್ಲೆಲೂಯಾ. ಆ ಬೆಳಕು ನಿಮ್ಮಲ್ಲಿಯೂ ನಮ್ಮಲ್ಲಿಯೂ ಕಾರ್ಯ ಮಾಡಲಿ. ಆ ಬೆಳಕು ನಾವು ನಂಬೋಣ, ಆ ಒಂದು ಶಕ್ತಿನ ನಂಬೋಣ, ಆ ಒಂದು ಆ ಒಂದು ದೇವರ ಮಹಿಮೆನ, ಒಂದು ತೇಜಸ್ಸನ್ನ ನಾವು ಹೊಂದಿಕೊಳ್ಳೋಣ. ಯಾರ ಮನೆಯಲ್ಲಿ ದೇವರ ಬೆಳಕಿರುತ್ತೋ, ದೇವರ ಶಕ್ತಿಯನ್ನು ನೀವು ನಂಬ್ತಿರೋ, ಆತನು ಜೀವವಾಗಿದ್ದಾನೆ. ಆತನ ಪ್ರತಿ ಮನುಷ್ಯನಿಗೆ ಬೆಳಕು ಕೊಡ್ಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ನಂಬುವವನಿಗೆ ಎಲ್ಲವೂ ಆ ಬೆಳಕು ಕಾಣಿಸಲ್ಪಡುತ್ತೆ. ಆ ಬೆಳಕು ನಮ್ಮ ಲೈಫಲ್ಲಿ ಬಡತನ ಹೋಗಿ ಆತನು ಆ ಒಂದು ಆ ಒಂದು ಒಳ್ಳೆಯ ಒಂದು ಜೀವಿತವು, ಒಳ್ಳೆ ಒಂದು ಸಮೃದ್ಧಿಯು ದೇವರು ನಿಮ್ಮ ಲೈಫಲ್ಲಿ ಮಾಡಲಿ. ಆತನೇ ಸ್ವಲ್ಪ ಹೊತ್ತು ಕರ್ತನ ನಾವು ಸ್ತುತಿ ಮಾಡುವ, ಸ್ತುತಿ ಪ್ರಾರ್ಥನೆ ಎರಡು ಮಾಡುವಾಗ ನಿಮ್ಮ ಲೈಫ್ ಬೆಳಕಾಗುತ್ತೆ, ಕುಟುಂಬದಲ್ಲಿ ಬೆಳಕಾಗಿ ಮಾರ್ಪಡುತ್ತೆ. ದೇವರ ಆತ್ಮ ನಿಮ್ಮ ಜೊತೆ ವಾಸ ಮಾಡುತ್ತೆ. ಹಲ್ಲೆಲೂಯಾ. ಈ ಬಡವಳ ಬಾಳಲ್ಲಿ ಬೆಳಕಾಗಿ ಬಂದೆ ಯೇಸಯ್ಯ, ಈ ದೀನಳ ಬಾಳನ್ನು ಮೇಲಕ್ಕೆ ಎತ್ತಿದೆಯಯ್ಯ. ಈ ಬಡವಳ ಬಾಳಲ್ಲಿ ಬೆಳಕಾಗಿ ಬಂದೆ ಏಸಯ್ಯ. ಈ ದೀನಳ ಬಾಳನ್ನು ಮೇಲಕ್ಕೆ ಎತ್ತಿದೆಯಯ್ಯ. ಈ ಬಡವಳ ಬಾಳಲ್ಲಿ ಬೆಳಕಾಗಿ ಬಂದೆ ಏಸಯ್ಯ. ಈ ದೀನಳ ಬಾಳನ್ನು ಮೇಲಕ್ಕೆ ಎತ್ತಿದೆಯಯ್ಯ. ಪ್ರೀತಿ ಪ್ರೀತಿ ಎಂದು ಹುಡುಕಲು ನಿಜವಾದ ಪ್ರೀತಿ ಇಲ್ಲ. ಪ್ರೀತಿ ಪ್ರೀತಿ ಎಂದು ಹುಡುಕಲು ನಿಜವಾದ ಪ್ರೀತಿ ಇಲ್ಲ. ನಿನ್ ಪ್ರೀತಿಯೇ ನನಗೆ ಸಾಕಯ್ಯ, ಬೇರೇನು ಬೇಡ ಏಸಯ್ಯ. ನಿನ್ ಪ್ರೀತಿಯೇ ನನಗೆ ಸಾಕಯ್ಯ, ಬೇರೇನು ಬೇಡ ಏಸಯ್ಯ, ಬೇರೇನು ಬೇಡ ಏಸಯ್ಯ. ಈ ಬಡವಳ ಬಾಳಲ್ಲಿ ಬೆಳಕಾಗಿ ಬಂದೆ ಏಸಯ್ಯ. ಈ ದೀನಳ ಬಾಳನ್ನು ಮೇಲಕ್ಕೆ ಎತ್ತಿದೆಯಯ್ಯ. ನಾನ್ ನಂಬಿದ ನನ್ನವರು ನನ್ನ ದಾರಿಗೆ ಮುಳ್ಳಾದರು. ನಾನ್ ನಂಬಿದ ನನ್ನವರು ನನ್ನ ದಾರಿಗೆ ಮುಳ್ಳಾದರು. ನಾ ಯಾರನ್ನು ನಂಬಲಿ ಏಸಯ್ಯ, ನಿನ್ನ ಬಿಟ್ಟರೆ ನನಗೆ ಯಾರಿಲ್ಲ. ನಾ ಯಾರನ್ನು ನಂಬಲಿ ಏಸಯ್ಯ, ನಿನ್ನ ಬಿಟ್ಟರೆ ನನಗೆ ಬಾಳೆ ಇಲ್ಲ. ನಿನ್ನ ಬಿಟ್ಟರೆ ನನಗೆ ಯಾರು ಇಲ್ಲ. ಈ ಬಡವಳ ಬಾಳಲ್ಲಿ ಬೆಳಕಾಗಿ ಬಂದೆ ಏಸಯ್ಯ. ಈ ದೀನಳ ಬಾಳನ್ನು ಮೇಲಕ್ಕೆ ಎತ್ತಿದೆಯಯ್ಯ. ಈ ಲೋಕದ ಜನರ ಪ್ರೀತಿ ಮುಖ ನೋಡ್ತಾರೆ, ಆದ್ರೆ ದೇವರು ನಮ್ಮ ಮುಖ ಮುಖ ನೋಡೋದಲ್ಲ, ನಮ್ಮ ಹೃದಯ ನೋಡಿ ಆತನು ಬಹಳವಾಗಿ ಪ್ರೀತಿ ಮಾಡ್ತಾರೆ. ಆಮೇನ್. ಈ ಲೋಕದ ಜನರು ಮುಖ ನೋಡಿ ಪ್ರೀತಿಸುವರು, ಈ ಲೋಕದ ಜನರು ಮುಖ ನೋಡಿ ಪ್ರೀತಿಸುವರು, ನನ್ನ ಹೃದಯವ ನೋಡಿ ಪ್ರೀತಿಸಿದೆ, ನಿನ್ನಂತ ದೇವರು ಯಾರೂ ಇಲ್ಲ. ನನ್ನ ಹೃದಯವ ನೋಡಿ ಪ್ರೀತಿಸಿದೆ, ನಿನ್ನಂತ ದೇವರು ಎಲ್ಲೂ ಇಲ್ಲ, ನಿನ್ನಂತ ದೇವರು ಎಲ್ಲೂ ಇಲ್ಲ. ಈ ಬಡವಳ ಬಾಳಲ್ಲಿ ಬೆಳಕಾಗಿ ಬಂದೆ ಯೇಸಯ್ಯ, ಈ ದೀನಳ ಬಾಳನ್ನು ಮೇಲಕ್ಕೆ ಎತ್ತಿದೆ ಅಯ್ಯ. ಈ ಬಡವಳ ಬಾಳಲ್ಲಿ ಬೆಳಕಾಗಿ ಬಂದೆ ಯೇಸಯ್ಯ, ಈ ದೀನಳ ಬಾಳನ್ನು ಮೇಲಕ್ಕೆ ಎತ್ತಿದೆ ಅಯ್ಯ. ದೇವರ ಬೆಳಕು ನಿಮ್ಮ ಲೈಫಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡಲಿ. ಆ ಬೆಳಕು ನಿಮ್ಮ ಲೈಫಲ್ಲಿ ಕತ್ತಲೆಯನ್ನು ಪರಿಹರಿಸಿ, ಆ ಎಲ್ಲ ಒಂದು ಅಂಧಕಾರ ಕ್ರಿಯೆಗಳು ನೀಗಿ ದೇವರ ಬೆಳಕು ನಿಮ್ಮ ಲೈಫಲ್ಲಿ ಅದು ಎಲ್ಲದರಲ್ಲೂ ಕಾರ್ಯ ಮಾಡಲಿ. ಆಮೇನ್. God bless you.